ಕೊಡ್ತವ್ರೆ.
ಅಲ್ಲ, ಯಾರು ದಿಕ್ಕು?
ಅಲ್ಲ, ರಾತ್ರಿ ಹನ್ನೆರಡು ಗಂಟೆಗೆ ಮನೆಗೆ ಬರ್ತೀನಿ, ಒಂದ್ ಗಂಟೆಗೆ ಮನೆಗೆ ಬರ್ತೀನಿ ಅಂತ ಯಾರು ಸರ್ ಇವ್ರು ಮನೆ?
ನಿನ್ನೆ ನಿನ್ನೆ ಸಾಯಂಕಾಲ ಮನೆಗ್ ಬರ್ತೀನಿ ಅಂತ ಹೇಳ್ತಾರೆ.
ಯಾರ ಹೊಣೆ ಹೆಣ್ಮಕ್ಳು, ಯಾರ ಹೊಣೆ ಹೆಣ್ಮಕ್ಳಿಗೆ?
ನಿನ್ನೆ ಸಾಯಂಕಾಲ ಬಂದ್ಬಿಟ್ಟು ನಮ್ಮ ಅಮ್ಮಗ್ ಸರಿಯಾಗಿ ಧಮಕಿ ಹಾಕ್ಬಿಟ್ಟು ಹೋಗೋರೆ, ನಿನ್ ಗಂಡನ್ ಇವತ್ತು ಒಪ್ಸಿಲ್ಲ ಅಂದ್ರೆ ವರ್ಷ ಜೀವನ್ ಪೂರ್ತಿ ನಿನ್ನ ಜೈಲ್ಗೆ ಹಾಕ್ತೀನಿ ಅಂತೆಲ್ಲ ಹೇಳ್ ಕಳ್ಸವ್ರೆ.
ನೆನ್ನೆ ಲೈಟ್ ಲೈಟ್ ಹೇಳೋರು.
ನಮ್ಮಮ್ಮನ್ ಮೊದ್ಲೇ ಶುಗರ್ ಪೇಷಂಟ್, ಇವಾಗ ನಾವೇನ್ ಮಾಡ್ಬೇಕು? ನಮ್ಗೆ ನ್ಯಾಯ ಸಿಕ್ಕ ತನಕ ನಾವು ಬಾಡಿ ತೆಗಿಯಕ್ ಬಿಡಲ್ಲ, ಬಿಡಲ್ಲ.
ಇವರು ಇವತ್ತು ಎಕ್ಸಾಮ್ ಎಕ್ಸಾಮ್ ಹೋಗ್ತಾರ ಅವಳಿದಾರ್.
ಸರ್, ಮಂಗಳವಾರ ಮೂವತ್ತನೇ ತಾರೀಕು ದಬ್ಬಗುಂಟಳ್ಳಿಯಲ್ಲಿ ಒಂದು ಹೆಂಗಸು ಮಿಸ್ಸಿಂಗ್ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆವತ್ತು ಬೆಳಿಗ್ಗೆ ಕಮ್ಮಿ ಮಿಸ್ ಆಗಿದ್ರಲ್ವ ಹೆಂಗಸು, ಅವರು ಯಾವಾಗ ತೋಟಕ್ಕೆ ರೆಗ್ಯುಲರ್ ಕೆಲಸಕ್ಕೆ ಬರ್ತಾಯಿದ್ರು. ರೆಗ್ಯುಲರ್ ಆಗಿ ಯಾವತ್ತು ಇವರು ಕೆಲಸಕ್ಕೆ ಕರೆಕ್ಟ್ ಫೋನ್ ಮಾಡಿದ್ದಾರೆ. ಬೆಳಗ್ಗೆ ಕೆಲಸಕ್ಕೆ ಬಂದಿದ್ದಾರೆ, ತೋಟಕ್ಕೆ ಮದ್ದು ಹೊಡೆದಿದ್ದಾರೆ. ಹನ್ನೆರಡು ಗಂಟೆಗೆ ಮನೆಗೆ ಹೋಗಿದ್ದಾರೆ. ಅಮ್ಮ ಯಾರು ಲೇಡಿ ಬಂದಿದ್ರಲ್ವ ಅವರು, ಈ ಮಂಜುನಾಥ್ ಯಾರು ತಿರ್ಕೊಂಡಿದಾರಲ್ವ ಅವರು ಹನ್ನೆರಡು ಗಂಟೆಗೆ ಇವ್ರು ಮನೆಗೆ ಹೋಗಿದ್ದಾರೆ. ಹನ್ನೆರಡು ಗಂಟೆಯಿಂದ ಮತ್ತೆ ಮೂರು ಗಂಟೆವರೆಗೂ ಮನೇಲೇ ಇದ್ದಾರೆ ಇವರು. ತಿರ್ಗಿ ಮತ್ತೆ ಮೂರು ಗಂಟೆಗೆ ಸಪ್ಲ ಮುಂದಿನ ಜಾತ್ರೆಗೆ ಹೋಗಿದ್ದಾರೆ ಅವತ್ತು. ತಿರ್ಗಿ ಮೂರುವರೆಗೆ ಮಗಳಿಗೆ ಫೋನ್ ಮಾಡಿದ್ದಾರೆ. ಮಗಳು ಕಾಲೇಜಿಂದ ಗೇಟ್ಗೆ ಬಂದಿದ್ದೀನಿ ಬಪ್ಪ, ನಾನು ಪಿಕಪ್ ಮಾಡು ಅಂತ ಕಾಲ್ ಮಾಡಿದ್ದಾಳೆ. ನಾಲ್ಕು ಗಂಟೆಗೆ ಮಗಳನ್ನ ಪಿಕಪ್ ಮಾಡಿದ್ದಾರೆ. ಮನೆಗೆ ಬಂದು ಡೈರೆಕ್ಟ್ ಇವ್ರು ಮನೆಗೆ ಬಂದಿದ್ದಾರೆ. ತಾಯಿ, ಮಕ್ಕಳಿಬ್ಬರು, ತಂದೆ, ನಾಲ್ಕು ಜನ ಮನೆಗೆ ಬಂದು ಹೂವು ಕಿತ್ತು ಸಾಯಂಕಾಲ ಆರು ಗಂಟೆವರೆಗೂ ತೋಟದಲ್ಲಿದ್ದು ಆರು ಗಂಟೆಗೆ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋದ್ಮೇಲೆ ಆತ ಬೆಳಗ್ಗೆವರೆಗೂ ಮನೇಲೇ ಇದ್ದಾನೆ. ಇವ್ರ ಅಲಿಗೇಷನ್ ಏನು ಗೊತ್ತಾ ಪೊಲೀಸರು ಮಾಡಿರೋದು? ಲಾಸ್ಟಲ್ಲಿ ನೀನು ಮಾಡಿದ್ದು ಫೋನ್ ಮಾಡಿದ್ಯಲ್ಲ ನೀನು, ನೀನೇ ಅವಳನ್ನೆಲ್ಲ ಕರ್ಕೊಂಡೋಗಿದ್ಯಾ ಅಂದ್ಬಿಟ್ಟು ಎರಡು ದಿನ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಸ್ಟೇಷನ್ ಕರ್ಕೊಂಡೋಗಿ ಬೆಳಗ್ಗೆ ಕರ್ಕೊಂಡು ಹೋಗೋದು, ಚಿತ್ರಹಿಂಸೆ ಕೊಡೋದು, ಸಾಯಂಕಾಲ ಕಳಿಸೋದು, ಈ ಥರ ಎರಡು ದಿವಸ ಕೊಟ್ಟಿದ್ದಾರೆ. ನಿನ್ನೆ ಬೆಳಗ್ಗೆ C C T V check ಮಾಡಬೇಕು ಬಂದರು ಪೊಲೀಸು ಡಿಪಾರ್ಟ್ಮೆಂಟವರು. ಬಂದು ಮನೇಲಿ ಊಟ ಮಾಡ್ತಾ ಇದ್ದಂತೆ ಮತ್ತೆ ಕಾಲ್ ಮಾಡಿದ್ದಾರೆ, ಏ ಬಾಪ C C T V check ಮಾಡಬೇಕು ತೋಟದಿರು ಬಾ ಅಂತ. ಆವಾಗ ಏನು ಹೇಳಿದ್ರು, ಬೈಕೆ ಈತ ಅಲ್ಲಿಂದ ಎಲ್ಲೋ ಮಿಸ್ ಆಗ್ಬಿಟ್ಟಿದ್ದಾನೆ. ಸರ್, ಮಿಸ್ ಆಗಿ ನಿನ್ನೆ ಬೆಳಗ್ಗೆ ಸರ್, ನಿನ್ನೆ ಬೆಳಗ್ಗೆ ಮಿಸ್ ಆಗಿರೋದು ಹತ್ತುವರೆ ಹನ್ನೊಂದು ಗಂಟೆ ಟೈಮ್ ಆಗಿರ್ಬೋದು.
ನೆನ್ನೆ ಬೆಳಗ್ಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆ.
ಅದು ಇನ್ನೂ ಒಬ್ಬ ಪಿ ಸಿ ಹೇಳಿದ್ದಾರೆ, ಊರೆಲ್ಲ ಹೇಳಿದ್ದಾರೆ ಏನಂತ, ಒಂದು ಕೆ ಜಿ ಖಾರದ ಪುಡಿ ರೆಡಿ ಮಾಡಿ, ಒಂದು ಕೆ ಜಿ ಖಾರದ ಪುಡಿ, ಒಂದು ಕೆ ಜಿ ಮೆಣಸಿನ್ಕಾಯಿ ರೆಡಿ ಮಾಡಿದ್ದೀನಿ, ನಿನ್ಗೆ ಸರಿಯಾಗಿ ಹೊಡಿತೀನಿ ಅಂತ ಹೇಳಿದ್ದಾರೆ.
ಹೊಸಕೋಟೆ ಸ್ಟೇಷನ್.
ಅದಕ್ಕೆ ನಾವು ಕರ್ಕೊಂಬಂದಾಗೂ ಧೈರ್ಯ ಹೇಳ್ತೀವಿ ನಿಮಗೆ, ನಾ ಏನು ತಲೆ ಕೆಡಿಸ್ಕೊಂಬಿಡಪ್ಪ, ಇದೇನಾಗಲ್ಲ, ಧೈರ್ಯವಾಗಿರು ಅಂತ. ಆತ ಧೈರ್ಯವೇ ಧೈರ್ಯವಾಗಿ ಮನೆಯಲ್ಲೇ ಇದ್ದ. ಬೆಳಗ್ಗೆ ಒಂಬತ್ತುವರೆವರೆಗೂ ಮನೆಯಲ್ಲೇ ಇದ್ದ. ಒಂಬತ್ತುವರೆಯಲ್ಲಿ ಈ ಈ ಪೊಲೀಸ್ ಯಾರು ಫೋನ್ ಮಾಡಿದಾರಲ್ವಾ, ಅವು ಭಯ ಬಿದ್ದು ಮನೆಯಿಂದ ಓಡೋಗಿದ್ದಾನೆ ಸರ್. ಇದು ನೋಡ್ತಾ ಇದೆ ಮೇಲ್ನೋಟಕ್ಕೆ ಇದು ನಮಗೆ ಕೊಲೆ ಅಂತ ಸಂಶಯ ಬರ್ತಾ ಇದೆ. ಯಾರು ಕಂಪ್ಲೇಂಟ್ ಕೊಟ್ಟಿದಾರಲ್ವ ದಬ್ಬುಂಟಳ್ಳಿಯಿಂದ, ಯಾರು ಮುನಿರಾಜು ಅಂತ, ಅವ್ರ ಮೇಲೆ ನಮ್ಗೆ ಸಂಶಯ ಬರ್ತಾ ಇದೆ. ದಯವಿಟ್ಟು ನಮಗೆ ಫ್ಯಾಮಿಲಿ, ಎಂಟೈರ್ ಫ್ಯಾಮಿಲಿ ನಮಗೆ ನ್ಯಾಯ ಬೇಕು. ಇಲ್ಲಿಗೆ ಸ್ಥಳಕ್ಕೆ ಇವಾಗ ಎಸ್ ಪಿ ಸಾಹೇಬರು ಬರಬೇಕು, ಡಾಗ್ ಸ್ಕ್ವಾಡ್ ಬರಬೇಕು. ಅದು ಬರೋವರೆಗೂ ನಾವು ಧರಣಿ ಕೂರ್ತೀವಿ, ಬಾಡಿನ ರಿಕವರಿ ಮಾಡಕ್ಕೆ ಬಿಡಲ್ಲ.
ಐದು ವರ್ಷದಿಂದ ನಮ್ಮ ತೋಟ ಮಾಡ್ತಾ ಇದ್ದ ಇವನು. ಅಮಾಯಕ ಅಂದರೆ ತುಂಬ ಅಮಾಯಕ ಇವನು. ಏನಂದ್ರೆ ಏನೂ ಗೊತ್ತಿಲ್ಲ ಇವನಿಗೆ. ಇದು ನಾವು ಸೂಸೈಡ್ ಅಂತ ಹೇಳಲ್ಲ, ಇದು ನಮಗೆ ಕೊಲೆ ಅನಿಸ್ತಾ ಇದೆ. ಇದಕ್ಕೆ ದಯವಿಟ್ಟು ನಮಗೆ ಪೊಲೀಸ್ ಇಲಾಖೆಯಿಂದ ನ್ಯಾಯ ಕೊಡಿಸ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ. ಹೆಣ್ಮಕ್ಳು ಇಬ್ಬರಿದ್ದಾರೆ, ರ್ಯಾಂಕ್ ಸ್ಟೂಡೆಂಟು. ಅವ್ರಿಗೆ ಫೀಸ್ ಕಟ್ಟೋಕ್ಕೂ ಅವನ ಹತ್ರ ಆಗಿರಲಿ ಗತಿ ಇರಲಿಲ್ಲ. ಅವನ ಫೀಸ್ ನಾನೇ ಕಟ್ತಾ ಇದ್ದೆ, ಮಕ್ಳ ಫೀಸ್ ನಾನೇ ಕಟ್ತಾ ಇದ್ದೆ. ಅವನ ಅಮಾಯಕನು, ಅಣ್ಣ ನೀನು ನನಗೆ ಪೊಲೀಸರು ಹೊಡೆದಾಕ್ಬಿಡ್ತಾರಣ್ಣ, ಖಾರದ ಪುಡಿ ಹಾಕ್ತಾರಣ್ಣ, ಫ್ಲೈಟ್ ಹಸ್ತೀನಿ ಅಂತಾರಣ್ಣ, ನಾನು ಬಿಡಬೇಡಣ್ಣ, ನಾನು ಕಾಪಾಡೋಣ ಅಂತ ನಾನು ಕಾಲಲ್ಲಿ ಇಟ್ಕೊಂಡು ನನ್ನ ಕಾಲಲ್ಲಿ ಇಟ್ಕೊಂಡೆ ನೆನ್ನೆ ಸಂಜೆ, ನೆನ್ನೆ ಮೊನ್ನೆ ಸಂಜೆ ಹೆಂಡ್ತಿ ಶುಗರ್ ಪೇಷಂಟು, ಅನ್ಯಾಯ ಸಾವಿದು.
ಹೆಂಡ್ತಿಗೆ ಶುಗರ್ ಪೇಷಂಟ್ ಅಲ್ಲ ನಾವು.
ಏನಾಗಿದೆಯೋ ಏನು ಮಾಡಿದಾರೋ ಗೊತ್ತಿಲ್ಲ. ನಮ್ಗಂತೂ ದಯವಿಟ್ಟು ನ್ಯಾಯ ಕೊಡಿಸ್ಬೇಕು ಅಂತ ನಾವು ನಿಮ್ಮ ಮೀಡಿಯಾ ಮುಂದೆ ಕೇಳ್ಕೊಳ್ತೀವಿ.
ನ್ಯಾಯ ಕೊಡ್ಸಬೇಕು ಸರ್.
ಹಾ ಹೌದು, ನಿನ್ನೆ ಅವನು ಅದು ಸರಿ ಹೇಳ್ತಾರೆ.
ಕ್ಲಿಯರ್ ಆಗ್ಬೇಕಂದ್ರೆ ಸಾಹೇಬ್ರು ಬರ್ಲಿ. ಅಲ್ಲ, ನೀವು ಇವತ್ತು ನಿಮ್ಮ ಮೇಲೆ ಯಾರು ಅಲಿಗೇಷನ್ ಮಾಡ್ತಾ ಇಲ್ಲ.
ನೀವೇ ನೋಡಿ, ಇದು ಯಾಕೆ ಅವ್ರ ಮೇಲೆ ನಮ್ಗೆ ಅನುಮಾನ ಬರ್ತಾ ಇದೆ.
ಯಾಕಂದ್ರೆ ನೀವ್ ಹೇಳಿರ್ತಾರೆ ಏನೋ ಸೆಟಲ್ಮೆಂಟ್ ಮಾಡ್ಕೊಳ್ತಾರಪ್ಪ ಅಂತೇಳಿ, ಆಯ್ತಾ? ನಿಮ್ಮ ಇವರು ನಿಮ್ಮ ಇವ್ರು ಇರ್ತಾರಲ್ಲ, ಅವ್ರು ಏನೋ ಖಾರದ ಪುಡಿ, ಮೆಣಸಿನ್ಕಾಯಿ, ಖಾರದ ಪುಡಿ ಒಂದು ಇವಾಗ ಯಾಕಂದ್ರೆ ಯಾರ್ಯಾರು ಟಾರ್ಚರ್ ಕೊಟ್ಟವ್ರೆ, ಯಾರ್ಯಾರು ಫೋನ್ ಮಾಡಿ ರೆಫರ್ ಮಾಡವ್ರೆ, ಅವ್ನು ಹೊಡೀರಿ ಅಂತ ಅವರೆಲ್ಲ ಬರ್ಬೇಕಿಲ್ಲ.
ಅವರೆಲ್ಲ ಬರ್ಬೇಕು ಸರ್, ಯಾರ್ಯಾರು ಇನ್ಫ್ಲೂಯೆನ್ಸ್ ಮಾಡಿದಾರಲ್ಲ
ಅವರೆಲ್ಲ ಬಂದ್ರೆ ಫೋನ್ ಮಾಡಿ ಖಾರದ ಪುಡಿ ಇಕ್ತೀನಿ, ಏರ್ಪ್ಲೇನ್ ಇಕ್ತೀನಿ ಅಂದಿರೋರೆಲ್ಲ ಬರ್ಬೇಕು.
ಎಲ್ಲ ಬರ್ಬೇಕು. ಇವಾಗ ಬಾಡಿ ರಿಕವರಿ ಮಾಡಕ್ ಬಿಡಲ್ಲ.
ಬರೋವರೆಗೂ ಬಾಡಿ ಬಿಚ್ಚಕ್ ಬಿಡಲ್ಲ.
ಎಸ್ ಪಿ ಸಾಹೇಬ್ರು ಬರ್ಬೇಕು, ಡಾಗ್ ಸ್ಕ್ವಾಡ್ ಬರ್ಬೇಕು
ಹೌದು, ಅದ ಇದಂತೂ ಸತ್ಯ. ಯಾಕಂದ್ರೆ ಪಾಪ ನಿಮ್ಮ ಮೇಲೆ ಅಪವಾದ ಬರ್ತದಲ್ಲ, ನೀವ್ ಹೇಳಿಲ್ಲ. ನೀವು ನೋಡಿ ಸರ್, ದೊಡ್ಡ ಸಾಹೇಬ್ರು ಆರಾಮಾಗಿರ್ತೀರ ನೀವು. ಈ ನಿಮ್ ಪೀಸ್ಗಳು ಇರ್ತಾರಲ್ಲ, ಅವ್ರು ಏರ್ಪ್ಲೇನ್ ಹಾಕ್ಸಾರಲ್ಲ, ಖಾರದ ಪುಡಿ ಹಾಕ್ಸಾರಲ್ಲ, ಜೈಲ್ ಕಳ್ಸಾರಲ್ಲ, ಏ ಏನ್ ಬೇಕಾ ಮಾತಾಡ್ತಾರೆ ಅವರು.
ಸರ್. ನಾವು ನಿಮ್ಮ ಮೇಲೆ ಅಲಿಗೇಷನ್ ಮಾಡ್ತಾ ಇಲ್ಲ, ನಿಮ್ಮ ಮೇಲೆ ಅಲಿಗೇಷನ್
ಪಾಪ ನಿಮ್ ಮೇಲೆ ಅಲಿಗೇಷನ್ ಮಾಡ್ತಾ ಇಲ್ಲ. ಯಾಕಂದ್ರೆ ನಿಮ್ ಬಗ್ಗೆ ಎಲ್ಲರಿಗೂ ಅಭಿಮಾನ ಇದೆ, ಆಯ್ತಾ?
ಈಗ ಹಂಗಲ್ಲಮ್ಮ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಹೌದು ಸರ್.
ಬಾಡಿನ ಇಟ್ಕೊಂಡು ಏನ್ ಗೊತ್ತಾ, ನೀವು ಈಗ ಎಸ್ ಪಿ ಸಾಹೇಬ್ರು ಎಸ್ ಪಿ ಸಾಹೇಬ್ರು ಬಂದ್ರು ಸುಧಾ ಇದೇ ಮಾಡೋದು, ಆಯ್ತಾ?
ಇಲ್ಲ ಸರ್, ಸಾಹೇಬ್ರು ಬರ್ಲಿ ಸರ್.
ಕಂಪ್ಲೇಂಟ್ ಕೊಡಿ.
ಸರ್, ಎಸ್ ಪಿ ಸಾಹೇಬ್ರು ಬಂದು ಹೇಳಿ, ಆಮೇಲೆ ನಾವು ಬಾಡಿ ರಿಕವರಿ ಮಾಡಕ್ ಬಿಡ್ತೀವಿ ಸರ್.
ಅಲ್ಲ ಸರ್, ಏ ಇರಪ್ಪ ಇರ,
ಎಸ್ ಪಿ ಸಾಹೇಬ್ ಯಾಕೆ ನಾವ್ ಹೇಳೋದು ನಂಬಿಕೆ ಇಲ್ವಾ?
ಇದೆ ಸರ್, ಬರ್ಲಿ.
ಎಲ್ಲ ಸರ್, ಡಾಗ್ ಸ್ಕ್ವಾಡ್ ಬರ್ಬೇಕು ಸರ್. ನಿಮ್ಮ ಮೇಲೆ ನಂಬಿಕೆ ಇದೆ, ಡಾಗ್ ಸ್ಕ್ವಾಡ್ ಬರಬೇಕು, ಎಸ್ ಪಿ ಸಾಹೇಬ್ರು ಬರಬೇಕು, ಆಮೇಲೆ ಬಾಡಿ ರಿಕವರಿ ಮಾಡಿ ಸರ್.
ಹಾ.
ಹೌದು ಸರ್.